ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ಆತ್ಮವಿಶ್ವಾಸ ಹಾಗೂ ದೃಢ ಸಂಕಲ್ಪದ ಎವರೆಸ್ಟ್ ಶಿಖರ ದಶರಥ ಮಾಂಜಿ ಅವರ ಕುರಿತು ಮಾಹಿತಿ ನೀಡುತ್ತಾರೆ ಪಿಇಎಸ್ ಐಎಎಂಎಸ್ನ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ಎನ್ ಪ್ರವೀಣ್ ಚಂದ್ರ ಅವರು.
ಆಕಾಶವಾಣಿ ಭದ್ರಾವತಿಯ ಎಲ್ಲ ನಲ್ಮೆಯ ಶ್ರೋತೃಗಳಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ. ನಾನು ಶಿವಮೊಗ್ಗದ ಪಿಇಎಸ್ ಐಎಎಂಎಸ್ ಕಾಲೇಜಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದೇನೆ. ಇಂದಿನ ವಿಶೇಷ ಉಪನ್ಯಾಸದ ವಿಷಯ ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪದ ಎವರೆಸ್ಟ್ ಶಿಖರ ದಶರಥ ಮಾಂಜಿ ಎಂಬುದಾಗಿದೆ. ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಬೇಕಾದರೆ ಅಗತ್ಯವಾಗಿ ಬೇಕಾದದ್ದು ಆತ್ಮವಿಶ್ವಾಸ, ದೃಢ ಸಂಕಲ್ಪ ಹಾಗೂ ಸತತವಾದ ಪರಿಶ್ರಮ. ಇವುಗಳಿಂದ ಮನುಷ್ಯ ಅಸಾಧ್ಯವಾದದ್ದನ್ನೂ ಸಾಧಿಸಿ ಗೆಲುವಿನ ಶಿಖರದ ಮೇಲೆ ವಿಜಯ ಪತಾಕೆಯನ್ನು ಹಾರಿಸಬಲ್ಲ. ಜಗತ್ತಿನಲ್ಲಿ ವಿವಿಧ ರಂಗಗಳಲ್ಲಿ ಮಹಾನ್ ಸಾಧಕರಾಗಿ ಮೆರೆದ ಬಹುತೇಕರು ಆರ್ಥಿಕ ಸಂಕಷ್ಟ, ಶಿಕ್ಷಣ, ಅಂಗವೈಕಲ್ಯ ಹೀಗೆ ಒಂದಲ್ಲ ಒಂದು ಕೊರತೆಗಳಿಂದ ಬಳಲಿದವರೇ ಆಗಿದ್ದಾರೆ. ಆದರೆ ಅವರಲ್ಲಿದ್ದಂಥ ಆತ್ಮವಿಶ್ವಾಸ ಹಾಗೂ ಗೆಲ್ಲಲೇಬೇಕೆಂಬ ಛಲ ಅವರನ್ನು ಯಶಸ್ವಿ ಸಾಧಕರನ್ನಾಗಿ ರೂಪಿಸಿದೆ. ನಮ್ಮ ಬದುಕಿನಲ್ಲಿ ಏನಾದರೂ ಮಹತ್ವವಾದದನ್ನು ಸಾಧಿಸಬೇಕೆಂಬ ಆಸೆಯನ್ನು ಇರಿಸಿಕೊಂಡಿದ್ದರೆ ಕೇವಲ ಕನಸನ್ನು ಕಾಣುತ್ತಾ ಕುಳಿತರೆ ಪ್ರಯೋಜನವಿಲ್ಲ. ಅದನ್ನು ಸಾಕಾರಗೊಳಿಸಿಕೊಳ್ಳುವ ಧೈರ್ಯವೂ ಕೂಡ ಬೇಕು. ಅಲ್ಲದೆ ನಮ್ಮ ಶಕ್ತಿಯ ಬಗ್ಗೆ ನಂಬಿಕೆ, ಸಂಕಲ್ಪ ಮತ್ತು ನಿರಂತರವಾದ ಪರಿಶ್ರಮಗಳು ಇದ್ದರೆ ಎಂತಹ ಮಹತ್ವವಾದದನ್ನೂ ಕೂಡ ಸಾಧಿಸಬಹುದು. ಈ ರೀತಿಯ ಸಾಧನೆಯ ಪಯಣದಲ್ಲಿ ಹಲವಾರು ಅಡಚಣೆಗಳು, ಅಡ್ಡಿ ಆತಂಕಗಳು, ಅವಮಾನಗಳು ಮೊದಲಾದವುಗಳು ನಮ್ಮನ್ನು ಕಾಡಬಹುದು. ಆದರೆ ನಾನು ಗೆದ್ದೇ ಗೆಲ್ಲುತ್ತೇನೆ ಎನ್ನುವ ಅಚಲವಾದ ನಂಬಿಕೆ ಮತ್ತು ಅವಿರತ ಪರಿಶ್ರಮವಿದ್ದರೆ ಅಂದುಕೊಂಡ ಗುರಿಯನ್ನು ತಲುಪಲು ಸಾಧ್ಯ. ಏಕಾಂಗಿಯಾಗಿ ಸತತ ಇಪ್ಪತ್ತೆರಡು ವರ್ಷಗಳ ಕಾಲ ದೊಡ್ಡ ಬೆಟ್ಟವನ್ನೇ ಕಡಿದು ರಸ್ತೆಯನ್ನು ನಿರ್ಮಿಸಿ ತನ್ನ ಹಳ್ಳಿಯ ಜನರ ಪಾಲಿಗೆ ದೇವತಾ ಸ್ವರೂಪಿಯಾದ ದಶರಥ ಮಾಂಜಿ ಎಂಬ ಬಡ ಕಾರ್ಮಿಕನ ಯಶೋಗಾಥೆ ಇದು. ಭೂರಹಿತ ಕಾರ್ಮಿಕರಾಗಿದ್ದ ಮುಸಾಹರ್ಗಳು ಬಿಹಾರದ ಗಯಾದ ದೂರದ ಅತ್ರಿ ಬ್ಲಾಕ್ನಲ್ಲಿ ಬಂಡೆಗಳ ನಡುವೆ ಗೆಹ್ಲೋರ್ ಎಂಬ ಪುಟ್ಟ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದರು. ಇವರನ್ನು ಅಂದಿನ ಸಮಾಜದಲ್ಲಿ ಕೆಳವರ್ಗದವರೆಂದು ಪರಿಗಣಿಸಲಾಗಿದ್ದು, ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್, ಶಾಲೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವೆಲ್ಲವುಗಳಿಂದ ಇದು ವಂಚಿತವಾಗಿತ್ತು. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಬಿಹಾರ ರಾಜ್ಯದ ಇದೇ ಗೆಹ್ಲೇರ್ ಎಂಬ ಪುಟ್ಟ ಹಳ್ಳಿಯ ಬಡ ಕುಟುಂಬವೊಂದರಲ್ಲಿ ಹುಟ್ಟಿದ ದಶರಥ ಮಾಂಜಿ ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯಿಂದ ಓಡಿ ಹೋಗಿ ಧನಬಾದ್ನ ಕಲ್ಲಿದ್ದಲು ಗಣಿಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಹಲವು ವರ್ಷಗಳ ನಂತರ ತನ್ನ ಹಳ್ಳಿಗೆ ಹಿಂತಿರುಗಿ ಬಂದು ವಾಸ ಮಾಡಲು ತೊಡಗುತ್ತಾರೆ. ಮುಂದೆ ಫಲ್ಗುಣಿ ದೇವಿಯೊಂದಿಗೆ ವಿವಾಹವಾಗಿ ಅಲ್ಲಿಯೇ ಬದುಕನ್ನು ಸಾಗಿಸುತ್ತಾರೆ. ಈ ಹಳ್ಳಿಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿತ್ತು. ಅಲ್ಲದೆ ಕಡಿದಾದ ಪರ್ವತ ಶ್ರೇಣಿಗಳಿಂದ ಕೂಡಿತ್ತು. ದಶರಥ ಮಾಂಜಿ ಮೂಲತಃ ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಅನ್ನ ಸಂಪಾದಿಸಬೇಕಾದರೆ ಪ್ರತಿನಿತ್ಯ ಪಕ್ಕದ ಬೆಟ್ಟದಾಚೆ ಇರುವ ವಾಜೀರ್ಗಂಜ್ ಎಂಬ ಇನ್ನೊಂದು ಹಳ್ಳಿಗೆ ಹೋಗಿ ಜಮೀನ್ದಾರರ ಹೊಲಗಳಲ್ಲಿ ದುಡಿಯಬೇಕಾಗಿತ್ತು. ಕೆಲಸ ಮಾಡುವುದಕ್ಕಿಂತ ಕಡಿದಾದ ಬೆಟ್ಟವನ್ನು ಹತ್ತಿ ಇಳಿಯುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ಇದು ಅವರಿಗೆ ಮಾತ್ರವಲ್ಲದೆ ಹಳ್ಳಿಯ ಬಹುಪಾಲು ಜನರನ್ನು ಕಾಡುತ್ತಿದ್ದಂತಹ ತೊಡಕಾಗಿತ್ತು. ಅದಲ್ಲದಿದ್ದರೆ ಬೆಟ್ಟವನ್ನು ಸುಮಾರು ಎಪ್ಪತ್ತು ಕಿಲೋಮೀಟರ್ ಪಯಣಿಸುವುದು ಅನಿವಾರ್ಯವಾಗಿತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮಾಂಜಿಯವರ ಪತ್ನಿ ಫಲ್ಗುಣಿ ದೇವಿ ತನ್ನ ಗಂಡನಿಗೆ ಊಟ ಮತ್ತು ನೀರನ್ನು ಕೊಡಲು ಪರ್ವತವನ್ನು ಹತ್ತಲು ಮೇಲೆ ಹೋದಾಗ ಅಲ್ಲಿ ಆಕಸ್ಮಿಕವಾಗಿ ಜಾರಿ ಬಿದ್ದು ಗಾಯಗೊಳ್ಳುತ್ತಾರೆ. ಅಲ್ಲಿ ಯಾವುದೇ ರೀತಿಯ ವೈದ್ಯಕೀಯ ಸೌಲಭ್ಯಗಳು ಇರಲಿಲ್ಲ. ಅದು ಸಿಗಬೇಕಾದರೆ ಬೆಟ್ಟವನ್ನು ಸುತ್ತಿ ಹಾಕಿಕೊಂಡು ಹೋಗುವುದು ಅನಿವಾರ್ಯವಾಗಿತ್ತು. ಅಷ್ಟರ ವೇಳೆಗೆ ಸೂಕ್ತ ಚಿಕಿತ್ಸೆ ಸಿಗದೆ ಫಲ್ಗುಣಿ ದೇವಿ ಮರಣ ಹೊಂದುತ್ತಾರೆ. ಈ ಒಂದು ದುರ್ಘಟನೆಯು ಮಾಂಜಿಯವರ ಮನಸ್ಸಿನ ಮೇಲೆ ದೊಡ್ಡ ಆಘಾತವನ್ನು ಉಂಟು ಮಾಡುತ್ತದೆ. ತನ್ನ ಪ್ರೀತಿಯ ಮಡದಿಯ ಸಾವಿನಿಂದ ಕಂಗೆಟ್ಟ ಅವರು ಈ ದುರ್ಘಟನೆಗೆ ಕಾರಣವಾದ ಬೆಟ್ಟವನ್ನು ಒಡೆದು ಹಾಕಬೇಕೆಂದು ನಿರ್ಧರಿಸುತ್ತಾರೆ. ಆದರೆ ಇದಕ್ಕಾಗಿ ಯಾವುದೇ ಅತ್ಯಾಧುನಿಕವಾದ ಆಯುಧಗಳು ಅವರ ಬಳಿಯಲ್ಲಿ ಇರಲಿಲ್ಲ. ತನ್ನ ಬಳಿ ಇದ್ದಂತಹ ಮೇಕೆಗಳನ್ನು ಮಾರಿ ಒಂದು ಸುತ್ತಿಗೆ ಮತ್ತು ಚಾಣವನ್ನು ಖರೀದಿಸಿ ದಿನಕ್ಕೆ ಒಂದರಂತೆ ಈ ಬೆಟ್ಟದಿಂದ ಕಲ್ಲನ್ನು ತೆಗೆಯಬೇಕೆಂದು ನಿರ್ಧರಿಸುತ್ತಾರೆ. ಇವರ ಕೆಲಸವನ್ನು ಕಂಡಂತ ಹಳ್ಳಿಯ ಜನರು ಗೇಲಿ ಮಾಡಲು ಆರಂಭಿಸುತ್ತಾರೆ. ಆದರೆ ಇದರಿಂದ ವಿಚಲಿತನಾಗದೆ ತನ್ನ ಕೆಲಸವನ್ನು ಮುಂದುವರಿಸುತ್ತಾರೆ. ತನ್ನ ಹೆಂಡತಿಯ ಮೇಲಿನ ಪ್ರೀತಿಯಿಂದ ಬೆಟ್ಟವನ್ನು ಕಡಿಯಲು ಆರಂಭಿಸಿದ ದಶರಥ ಮಾಂಜಿ, ನಾನೊಬ್ಬ ಪರಿಶ್ರಮ ಪಟ್ಟರೆ ಲಕ್ಷಾಂತರ ಜನರಿಗೆ ಒಳಿತಾಗುತ್ತದೆ ಎಂಬ ವಿಶಾಲ ಮನೋಧರ್ಮ ಉಳ್ಳವರಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೆಲಸ ಆರಂಭಿಸಿ ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಹಗಲು ರಾತ್ರಿ ಏಕಾಂಗಿಯಾಗಿ ಬೆಟ್ಟವನ್ನು ಕಡಿದು ರಸ್ತೆಯನ್ನು ನಿರ್ಮಾಣ ಮಾಡುವ ಮೂಲಕ ತನ್ನ ಸಂಕಲ್ಪ ಶಕ್ತಿಯನ್ನು ಇಡೀ ಜಗತ್ತಿಗೆ ಪರಿಚಯಿಸಿದ್ದರು. ಇಂದಿಗೂ ಬಿಹಾರದ ಗೆಹ್ಲೋರ್ ಗ್ರಾಮದಲ್ಲಿ ವಾಸಿಸುವ ಜನರು ಈ ದಂಪತಿಗಳನ್ನು ದೇವರಂತೆ ಕಾಣುತ್ತಾರೆ. ಅಲ್ಲದೆ ಈ ಮಾರ್ಗದಲ್ಲಿ ಸಂಚರಿಸುವವರು ಪ್ರತಿ ಬಾರಿ ಮಾಂಜಿಯ ಸಾಧನೆಯನ್ನು ಕೊಂಡಾಡುತ್ತಾ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಮಾಂಜಿಯವರು ಸತತವಾಗಿ ಇಪ್ಪತ್ತೆರಡು ವರ್ಷ ಕಲ್ಲುಗಳನ್ನು ಒಡೆದು ದಾರಿ ಮಾಡಿದ ಪರಿಣಾಮವಾಗಿ ಇವರಿಗೆ ಪಿತ್ತಕೋಶದ ಕ್ಯಾನ್ಸರ್ ಪತ್ತೆಯಾಗುತ್ತದೆ. ನಂತರ ಅವರನ್ನು ನವದೆಹಲಿಯ All India Institute of Medical Sciences ಎಐಐಎಂಎಸ್ಗೆ ದಾಖಲಿಸಲಾಗುತ್ತದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇವರು ಹದಿನೇಳು ಆಗಸ್ಟ್ ಎರಡು ಸಾವಿರದ ಏಳರಲ್ಲಿ ತಮ್ಮ ಎಂಬತ್ತನೆಯ ವಯಸ್ಸಿನಲ್ಲಿ ಮರಣ ಹೊಂದುತ್ತಾರೆ. ಬಿಹಾರ ಸರ್ಕಾರವು ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿದೆ. ಅವರ ಈ ಅಪೂರ್ವ ಸಾಧನೆಗಾಗಿ ಮೌಂಟೇನ್ ಮ್ಯಾನ್, ಪರ್ವತ ಮನುಷ್ಯ ಎಂದು ಅವರು ಪ್ರಸಿದ್ಧರಾಗಿದ್ದಾರೆ. ಬಿಹಾರ ಸರ್ಕಾರವು ಎರಡು ಸಾವಿರದ ಆರರಲ್ಲಿ ಇವರ ಸಾಮಾಜಿಕ ಸೇವಾ ವಲಯದ ಸರ್ವಶ್ರೇಷ್ಠ ಸಾಧನೆಗಾಗಿ ಪದ್ಮಶ್ರೀ ಪ್ರಶಸ್ತಿಗೆ ಇವರ ಹೆಸರನ್ನು ಸೂಚಿಸಿತು. ಅಲ್ಲದೆ ಎರಡು ಸಾವಿರದ ಏಳರಲ್ಲಿ ಇವರ ಮರಣಾನಂತರದಲ್ಲಿ ಇವರು ಕೆತ್ತಿದ ಹಾದಿಯಲ್ಲಿ ಅತ್ರಿಯಲ್ಲಿರುವ ಇವರ ಗ್ರಾಮ ಮತ್ತು ವಜೀರ್ಗಂಜ್ ನಡುವೆ ಅಧಿಕೃತವಾದ ರಸ್ತೆಗಳನ್ನು ನಿರ್ಮಾಣ ಮಾಡಲಾಯಿತು. ಗುಡ್ಡವನ್ನು ಕಡಿದಿದ್ದರಿಂದ ವಜೀರ್ಗಂಜ್ ನಡುವಿನ ದೂರವು ಐವತ್ತೈದು ಕಿಲೋಮೀಟರ್ನಿಂದ ಕೇವಲ ಹದಿನೈದು ಕಿಲೋಮೀಟರ್ಗೆ ಕಡಿಮೆಯಾಯಿತು. ಮಕ್ಕಳು ಶಾಲೆಗೆ ತಲುಪಲು ಕೇವಲ ಮೂರು ಕಿಲೋಮೀಟರ್ ನಡೆದರೆ ಸಾಕಾಗುವ ಸ್ಥಿತಿ ನಿರ್ಮಾಣವಾಯಿತು. ಮಾತ್ರವಲ್ಲ, ಹಳ್ಳಿಯ ಜನರ ಪಾಲಿಗೆ ಇದು ಮಹಾನ್ ಕಾರ್ಯ ಎನಿಸಿದೆ. ಆದ್ದರಿಂದ ಹಳ್ಳಿಯ ಜನರು ಅವರನ್ನು ಪ್ರೀತಿಯಿಂದ ಬಾಬಾ ಎಂದು ಕರೆಯಲು ಆರಂಭಿಸುತ್ತಾರೆ. ಭಾರತೀಯ ಅಂಚೆ ಇಲಾಖೆಯು ಮಾಂಜಿಯವರ ಚಿತ್ರವಿರುವ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿ ಗೌರವವನ್ನು ಸಲ್ಲಿಸಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತೀಯ ಚಲನಚಿತ್ರ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವ ನಿರ್ದೇಶಕ ಕುಮುದ್ ರಂಜನ್ ಮಾಂಜಿಯವರ ಜೀವನವನ್ನು ಆಧರಿಸಿ The Man Who Moved the Mountain ಎಂಬ ಸಾಕ್ಷ್ಯಚಿತ್ರವನ್ನು ನಿರ್ಮಿಸಿದರು. ಆಗಸ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಹಿಂದಿ ಚಲನಚಿತ್ರ ಮಾಂಜಿ the mountain man ಬಿಡುಗಡೆಯಾಗಿ ಉತ್ತಮ ಪ್ರಚಾರವನ್ನು ಗಳಿಸಿದೆ. ಈ ಚಿತ್ರವನ್ನು ಕೇತನ್ ಮೆಹ್ತಾ ಅವರು ನಿರ್ದೇಶಿಸಿದ್ದಾರೆ. ನವಾಜುದ್ದೀನ್ ಸಿದ್ದಿಕಿ ದಶರಥ ಮಾಂಜಿಯಾಗಿ ಹಾಗೂ ರಾಧಿಕಾ ಆಪ್ಟೆಯವರು ಫಲ್ಗುಣಿ ದೇವಿಯ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮಾರ್ಚ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಸಾರವಾದ ಅಮೀರ್ ಖಾನ್ ಅವರು ನಡೆಸಿಕೊಡುತ್ತಿದ್ದ ಸತ್ಯಮೇವ ಜಯತೆ ಟಿವಿ ಕಾರ್ಯಕ್ರಮದ ಸೀಸನ್ ಎರಡರ ಮೊದಲ ಕಂತು ದಶರಥ ಮಾಂಜಿಗೆ ಸಮರ್ಪಿಸಲಾಗಿತ್ತು. ಗೆಹ್ಲೋರ್ನಲ್ಲಿ ದಶರಥ ಮಾಂಜಿಯವರ ಸ್ಮಾರಕವನ್ನು ಮಾಡಲಾಗಿದ್ದು, ಅದರಲ್ಲಿ ಮಾಂಜಿಯವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ನಾನು ಈ ಕೆಲಸವನ್ನು ನನ್ನ ಹೆಂಡತಿಯ ಮೇಲಿನ ಪ್ರೀತಿಯಿಂದ ಪ್ರಾರಂಭಿಸಿದೆ, ಆದರೆ ಜನರಿಗಾಗಿ ಇದನ್ನು ಮುಂದುವರಿಸಿದೆ. ನನ್ನ ಕೆಲಸವು ಬೇರೆಯವರಿಗೆ ಸ್ಫೂರ್ತಿಯಾಗಬೇಕು, ಅಲ್ಲದೆ ನನ್ನ ಈ ಕೆಲಸದಿಂದ ಸಾವಿರಾರು ಜನರಿಗೆ ಒಳಿತಾಗಬೇಕು ಎಂಬ ನಿಷ್ಕಲ್ಮಶ ಮನಸ್ಸನ್ನು ಅವರು ಹೊಂದಿದ್ದರು. ಕಡು ಬಡತನದಲ್ಲಿಯೇ ಜೀವನವನ್ನು ಕಳೆದ ಅವರು ಒಬ್ಬ ಕೂಲಿ ಕಾರ್ಮಿಕನಾಗಿ ದುಡಿದು ತಿನ್ನುವ ಪರಿಸ್ಥಿತಿ ಇದ್ದರೂ ಕೂಡ ಪ್ರತಿದಿನ ಆ ಬೆಟ್ಟದಿಂದ ಒಂದು ಕಲ್ಲನ್ನು ತೆಗೆಯುತ್ತೇನೆ ಎಂಬ ಅವರ ದೃಢ ಸಂಕಲ್ಪವು ನಿರಂತರವಾದ ಪರಿಶ್ರಮದ ಮೂಲಕ ಯಶಸ್ಸನ್ನು ಕಂಡಿತು. ಇಂದು ಅವರು ಬದುಕಿಲ್ಲದಿದ್ದರೂ ಅವರ ಸಾಧನೆಯ ಮೂಲಕ ಅವಿಸ್ಮರಣೀಯವಾದ ಪ್ರೇಮ ಕಥಾನಕವನ್ನು ಜನರ ಹೃದಯದಲ್ಲಿ ಉಳಿಸಿ ಹೋಗಿದ್ದಾರೆ. ಎರಡು ಹಳ್ಳಿಗಳ ನಡುವಿನ ಹಾದಿಯ ಮೂಲಕ ಜನರನ್ನು ಬೆಸೆದಿದ್ದಾರೆ, ಅವರ ಹೃದಯವನ್ನು ಗೆದ್ದಿದ್ದಾರೆ. ಹಿಂದೊಮ್ಮೆ ಅವರ ಸಂಕಲ್ಪ ಶಕ್ತಿಯ ಬಗ್ಗೆ ಅನುಮಾನ ಪಟ್ಟವರೇ ಇಂದು ಅದು ಕಾರ್ಯಗತವಾದುದರ ಬಗ್ಗೆ ಹೆಮ್ಮೆ ಪಡುತ್ತಿದ್ದಾರೆ. ಮಾಂಜಿಯವರ ಈ ಕಾರ್ಯವು ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಿದೆ. ನನ್ನಿಂದೇನು ಮಾಡಲು ಸಾಧ್ಯ?
ನನ್ನ ಬಳಿಯಲ್ಲಿ ಹಣವಿಲ್ಲ, ಜನಬಲವಿಲ್ಲ, ಮಾರ್ಗದರ್ಶಕರೂ ಇಲ್ಲ ಎಂದು ಒಂದು ಮೂಲೆಯಲ್ಲಿ ಅಳುತ್ತಾ ಕೂತರೆ ಮನುಷ್ಯನಾದವನು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರಲ್ಲೂ ಪ್ರತಿಭೆ, ಅದಮ್ಯವಾದ ಶಕ್ತಿ ಹಾಗೂ ಉತ್ಸಾಹಗಳಿರುತ್ತವೆ. ಇವುಗಳ ಸಹಾಯದಿಂದ ತಮಗೆ ಇಷ್ಟವಾಗುವ ಕ್ಷೇತ್ರದಲ್ಲಿ ಒಂದು ಗುರಿಯನ್ನ ಇರಿಸಿಕೊಂಡು ನಿರಂತರವಾದ ಪ್ರಯತ್ನವನ್ನು ಮಾಡಿದರೆ ಯಶಸ್ಸಿನ ಉತ್ತುಂಗಕ್ಕೆ ಏರಲು ಸಾಧ್ಯ ಎಂಬುದನ್ನು ಈ ನಿದರ್ಶನದಿಂದ ನಾವೆಲ್ಲರೂ ಪಾಠವನ್ನು ಕಲಿಯಬಹುದಾಗಿದೆ. ಈ ಜಗತ್ತಿನಲ್ಲಿ ಯಾರೂ ನಿಕೃಷ್ಟರಲ್ಲ. ಮನುಷ್ಯನಿಂದ ಅಸಾಧ್ಯವಾದುದೇನೂ ಇಲ್ಲ. ಒಂದು ಒಳ್ಳೆಯ ಆಲೋಚನೆ, ಪರಿಶುದ್ಧವಾದ ಹೃದಯ, ಸಮಾಜಕ್ಕೋಸ್ಕರ ಏನಾದರೂ ಸೇವೆ ಮಾಡಬೇಕೆನ್ನುವ ದೃಢ ಸಂಕಲ್ಪ ಇದ್ದರೆ ಅಸಾಧ್ಯವಾದುದನ್ನೂ ಕೂಡ ಸಾಧ್ಯವಾಗಿಸಬಹುದು ಎನ್ನುವುದಕ್ಕೆ ಮಾಂಜಿಯಂತಹ ಸಮರ್ಪಣಾ ಮನೋಭಾವದ ಮಹಾತ್ಮರು ನಮಗೆ ಶ್ರೇಷ್ಠ ದಾರಿದೀಪವಾಗಿದ್ದಾರೆ. ತಾಜ್ ಮಹಲ್ ನಿರ್ಮಾಣ ಕಾರ್ಯ ಇಪ್ಪತ್ತೆರಡು ವರ್ಷಗಳಲ್ಲಿ ಪೂರೈಸಿತಂತೆ. ಅದೇ ರೀತಿ ಬೆಟ್ಟವನ್ನು ಕಡಿದು ರಸ್ತೆ ಮಾಡಲು ದಶರಥ ಮಾಂಜಿ ತೆಗೆದುಕೊಂಡ ಅವಧಿ ಕೂಡ ಇಪ್ಪತ್ತೆರಡು ವರ್ಷಗಳು. ತಾಜ್ ಮಹಲ್ ಹೇಗೆ ಪ್ರೇಮ ಸೌಧವೋ ಅದೇ ರೀತಿಯಲ್ಲಿ ಈ ರಸ್ತೆಯೂ ಕೂಡ ಅನಕ್ಷರಸ್ಥ ಬಡ ಕಾರ್ಮಿಕನೊಬ್ಬ ತನ್ನ ಉಳಿ ಹಾಗೂ ಸುತ್ತಿಗೆಯಿಂದ ರಚಿಸಿದ ಪ್ರೇಮ ಪಥ. ಹಾಗಾಗಿ ಇಂದಿಗೂ ಜನ ಇವೆರಡನ್ನೂ ಹೋಲಿಕೆ ಮಾಡಿ ನೋಡಿ ವಿಮರ್ಶಿಸುವ ಪರಿಪಾಠ ಬೆಳೆದಿದೆ. ಒಂದು, ಶ್ರೀಮಂತ ರಾಜನೊಬ್ಬ ಅಪಾರ ದ್ರವ್ಯರಾಶಿ ಬಳಸಿ ಸಾವಿರಾರು ಕಾರ್ಮಿಕರ ಮೂಲಕ ನಿರ್ಮಾಣ ಮಾಡಿದ ಪ್ರೇಮಸೌಧ. ಇನ್ನೊಂದು, ಬಡ ಕೂಲಿ ಕಾರ್ಮಿಕನೊಬ್ಬ ಏಕಾಂಗಿಯಾಗಿ ಹೋರಾಟ ನಡೆಸಿ ತನ್ನ ಹೆಂಡತಿ ಮೇಲಿನ ಒಲುಮೆಯನ್ನು ಜಗತ್ತಿಗೆ ಸಾರಿದ ಪ್ರೇಮ ಕಾವ್ಯ. ಇವೆರಡೂ ಕೂಡ ಅಪೂರ್ವ ನಿದರ್ಶನಗಳು. ನಾನು ಮೊದಲು ಬೆಟ್ಟವನ್ನು ಒಡೆಯಲು ಆರಂಭಿಸಿದಾಗ ನನ್ನನ್ನು ಹುಚ್ಚನೆಂದು ಕರೆದರು. ಈಗ ಇಪ್ಪತ್ತೆರಡು ವರ್ಷಗಳ ಈ ಸಾಧನೆಯ ನಂತರ ನನ್ನನ್ನು ಮಹಾನ್ ವ್ಯಕ್ತಿಯಾಗಿ ಕಾಣುತ್ತಿದ್ದಾರೆ ಎಂದು ಮೌಂಟೇನ್ ಮ್ಯಾನ್ ಎಂದು ಖ್ಯಾತನಾಮರಾದ ದಶರಥ ಮಾಂಜಿಯವರು ಹೇಳಿದ್ದಾರೆ. ಈ ಕಿರು ಉಪನ್ಯಾಸವನ್ನು ನೀಡಲು ಅವಕಾಶವನ್ನು ಕಲ್ಪಿಸಿದ ನಮ್ಮ ಪಿಎಸ್ ಸಂಸ್ಥೆಗೂ, ಭದ್ರಾವತಿಯ ಆಕಾಶವಾಣಿ ನಿಲಯಕ್ಕೂ ಮತ್ತು ಆಕಾಶವಾಣಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಇದುವರೆಗೆ ಆಲಿಸಿದ ಎಲ್ಲ ಶ್ರೋತೃಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು.
ಇದುವರೆಗೂ ಆತ್ಮವಿಶ್ವಾಸ ಹಾಗೂ ದೃಢ ಸಂಕಲ್ಪದ ಎವರೆಸ್ಟ್ ಶಿಖರ ದಶರಥ ಮಾಂಜಿ ಅವರ ಕುರಿತು ಮಾಹಿತಿಯನ್ನ ನೀಡಿದವರು ಪಿಇಎಸ್ಐಎಎಂಎಸ್ನ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ಎನ್ ಪ್ರವೀಣ್ ಚಂದ್ರ ಅವರು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ.